ಭರತ್ ಉದ್ಯೋಗಾಕಾಂಕ್ಷಿ ನನ್ನ ಜೊತೆ ಜಾಯ್ನ್ ಆಗಿದ್ದಾರೆ. ಸರ್ ನಮಸ್ತೆ.
ಸರ್.
ಸರ್ ನಮಸ್ತೆ, ನನ್ನ ಧ್ವನಿ ಕೇಳಿಸ್ತಾ ಇದೆ ಭರತ್?
ಸರ್, ಕೇಳಿಸ್ತಿದೆ ಸರ್, ಹೇಳಿ ಸರ್.
ನೇಮಕಾತಿಗಳಲ್ಲಿ 3 ವರ್ಷ ವಯೋಮಿತಿಯನ್ನು ಸಡಿಲಿಕೆ ಮಾಡಿದೆ ಸರ್ಕಾರ, ಅದಕ್ಕೆ ಸಂಬಂಧಪಟ್ಟಂಥ ಆದೇಶ ಬಂದಿದೆ. ಮೊದಲಿಗೆ ಏನು ಹೇಳ್ತೀರಿ?
ಸರ್, 5 ವರ್ಷದಿಂದ ಯಾವುದು ನೇಮಕಾತಿ ಇಲ್ಲ. ಎಸ್ಪೆಷಲಿ ನಾನು UPSC aspirant sir. ನಾನು ಇವಾಗ ಟೀಚಿಂಗ್ ಮಾಡ್ಕೊಂತಾನೆ ನಾನು ಓದ್ಕೊಂತಿರೋದು.
ಹ್ಞೂ ಓಕೆ.
ಇವಾಗ UPSCಗೆ ಬ್ಯಾಕಪ್ ಆಪ್ಷನ್ ಅಂತ ಒಂದು ಉಳಿಯೋದು KAS, ಅಂದ್ರೆ ನಮ್ಮ state civil services, state PCS.
ಹ್ಞೂ ಹ್ಞೂ
So ಅದೇ ಒಂದು 5 ವರ್ಷದ ಒಳಗಡೆ ಒಂದು ನೋಟಿಫಿಕೇಶನ್ ತೆಗಿತಾರೆ ಅಂದ್ರೆ ನಮ್ದು ಎಫಿಷಿಯನ್ಸಿ, ನಮ್ದು Karnataka ಗವರ್ಮೆಂಟ್ ಇಂದ ಎಫಿಷಿಯನ್ಸಿ ನೀವೇ ನೋಡ್ಕೊಬೋದು ಸರ್.
ಹ್ಞೂ ಹ್ಞೂ
ಇದು ಯೂಶಲಿ ಬೇರೆ ಕಾಮನ್ ಜನರಿಗೆ ಗೊತ್ತಿರಲ್ಲ. ಬಟ್ ಅಟ್ಲೀಸ್ಟ್ ಇವ್ರು ಯಾವಾಗ ಸೆಂಟರ್ ಸ್ಟೇಟ್ ರಿಲೇಷನ್ ಅಂತ ಹೊಡೆದಾಡ್ತಾರೋ, ಸೆಂಟರ್ ನಮಗೆ ಇಷ್ಟು ದುಡ್ಡು ಕೊಟ್ಟಿಲ್ಲ, ಅಷ್ಟು ದುಡ್ಡು ಕೊಟ್ಟಿಲ್ಲ, ಇದಂತೂ ನಿಮ್ ಕೈಯಲ್ಲಿ ಬರುತ್ತೆ ತಾನೆ, ಇದು ನಿಮ್ ಪವರ್ ಅಲ್ಲಿ ಬರುತ್ತೆ ತಾನೆ.
ಹೌದು.
ನೀವೆಲ್ಲಿ ಏನ್ ಮಾಡ್ತಿದ್ದೀರಾ?
ಹ್ಞೂ
ನಿಮ್ ಕೈಲಿರೋ ಪವರ್ನ ನೀವೆಷ್ಟು ಯೂಸ್ ಮಾಡ್ಕೊಂಡು ಸಾಲ್ವ್ ಮಾಡಕ್ ಟ್ರೈ ಮಾಡ್ತಿದ್ದೀರಾ?
ಹ್ಞೂ
ಇದು ಆಲ್ಮೋಸ್ಟ್ ಎಲ್ಲ ಬ್ಲೇಮ್ ಗೇಮ್ ಆಗ್ಬಿಟ್ಟಿದೆ. ಎಷ್ಟೋ ಮೂರ್ ಮೂರ್ ನಾಲ್ಕ್ ನಾಲ್ಕು ಸಲ KAS ಟ್ರಾನ್ಸ್ಲೇಷನ್ಗೋಸ್ಕರ ನಾವು ಸ್ಟ್ರೈಕ್ ಮಾಡಿದ್ವಿ. ಅದ್ ನೀವು ಟ್ರಾನ್ಸ್ಲೇಷನ್ ಇಶ್ಯೂ ಟ್ರಾನ್ಸ್ಲೇಷನ್ ಕೇಳಿದ್ರೆ ನಿಮಗೆ ನಾಚಿಕೆ ಆಗೋಗ್ಬಿಡುತ್ತೆ.
ಹ್ಞೂ ಹ್ಞೂ
ಇಂಡಿಯನ್ ಡ್ರೈನೇಜ್ ಸಿಸ್ಟಮಿಗೆ ಭಾರತದ ಚರಂಡಿ ವ್ಯವಸ್ಥೆ ಅಂತಾನೆ ಬರ್ತಿದ್ದಾರೆ.
ಹ್ಞೂ ಹ್ಞೂ
AI ಬರೀ ಲ್ಯಾಂಗ್ವೇಜ್ ಟ್ರಾನ್ಸ್ಲೇಟ್ ಮಾಡುತ್ತೆ. AI ನಮ್ಮ ಏನಂತಾರೆ ಎಸೆನ್ಸ್ ಕ್ಯಾಚ್ ಮಾಡಲ್ಲ ಸರ್.
ಹ್ಞೂ ಹ್ಞೂ ಹ್ಞೂ
ಅದು ಯೂಶಲಿ ಅದ್ ಹೆಂಗ್ ಬರುತ್ತೆ ಅಂದ್ರೆ ಭಾರತದ ನದಿ ವ್ಯವಸ್ಥೆಯನ್ನ ಅದು ಬರ್ಬೇಕು, ಭಾರತದ ಚರಂಡಿ ವ್ಯವಸ್ಥೆ, ಅದು ಬರೀ ಪದಾನ ಟ್ರಾನ್ಸ್ಲೇಟ್ ಮಾಡಾಕಿದೆ.
ಹ್ಞೂ
ಈ ತರ ನೀವು ಒಂದು 58, 59 ಕ್ವಶನ್ಸ್ ನೀವು ಕನ್ನಡ ಅಂದ್ರೆ ಕರ್ನಾಟಕದಲ್ಲಿದ್ದು ಕನ್ನಡ ಮೀಡಿಯಂ ಸ್ಟೂಡೆಂಟ್ಸಿಗೆನೆ ನೀವು ಈ ತರ ಮಾಡಿದ್ರೆ ಕನ್ನಡ ಸ್ಟೂಡೆಂಟ್ಸ್ ಎಲ್ಲಿ ಹೋಗ್ಬೇಕು?
ಹಾಂ ಹ್ಞೂ ಹ್ಞೂ ಹ್ಞೂ
ಆಮೇಲೆ ನೀವ್ ಹೇಳ್ತೀರಾ ಬೆಂಗಳೂರಲ್ಲಿ ಬೇರೆಯವ್ರು ಬಂದಿದ್ದಾರೆ, ಅವ್ರದ್ದು ಜಾಸ್ತಿ ಇದಾಗ್ತಿದೆ. ನಾವು ಆಕ್ಚುಲಿ ಬೇರೆ ಭಾಷೆಗಿಂತ ಜಾಸ್ತಿ ನಾವು ನಮ್ ಕನ್ನಡನ ಉಪಯೋಗ ಜಾಸ್ತಿ ಮಾಡ್ಬೇಕು ಸರ್. ಬೇರೆ ಬೇರೆ ಭಾಷೆಗೆ ಬೈಯೋದ್ಕಿಂತ ಜಾಸ್ತಿ ನಮ್ ಭಾಷೆನ ಉಪಯೋಗ ಜಾಸ್ತಿ ಮಾಡ್ಬೇಕು ನಾವು.
ಓಕೆ, ನಿಜ.
ಈ ವಯೋಮಿತಿಯಲ್ಲೂ ಕೂಡ ನಾವೆಷ್ಟೋ ಪ್ರತಿಭಟನೆ ಮಾಡಿ ಒಂದ್ ರೆಸ್ಪಾನ್ಸ್ ಇಲ್ಲ.
ಓಕೆ.
There is not at all a single response from the government ನಾವು ಈ ತರ ಮಾಡ್ಕೊಡ್ತೀವಿ ಅನ್ನೋದಕ್ಕೆ.
ಹ್ಞೂ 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 Okay okay, thank you, thank you Bharat, Guarantee News ಜೊತೆ ಮಾತನಾಡಿದ್ದಕ್ಕೆ thank you.
so ನಿಮ್ ಕಡೆ.